Hi, welcome to Gaurish Akki Studios Ask program. My name is Johnny. ಇವತ್ತು ನಾನು E equals mc squared ಅಂದರೆ ಏನು ಅಂತ ಅದ್ರ ಬಗ್ಗೆ ಮಾತಾಡ್ತೀನಿ. This is the most, ಇದು one of the most famous equations in the world. ಎಲ್ಲರೂ ಅಟ್ ಸಮ್ ಪಾಯಿಂಟ್ ಕೇಳಿರ್ತೀರ E equals mc squared ಅಂತ. ಸೊ ಏನಿದು ಈಕ್ವೇಷನ್? ನಾನಿವತ್ತು ಜನರಲಿ ಅದ್ರ ಬಗ್ಗೆ ಅದು ಏನು ಅಂತ ಹೇಳ್ತೀನಿ, ಆಮೇಲೆ ನಿಮ್ಗೆ ಅದರದ್ದೊಂದು ಸೈಡ್ ಹೇಳ್ತೀನಿ which is not heard of. Normally ಇದ್ರ ಬಗ್ಗೆ ನೀವು ಕೇಳಿರಲ್ಲ ಅಂಥದನ್ನು ನಾನು ನಿಮ್ಗೆ ಹೇಳ್ತೀನಿ. ಸೊ ಟು ಸ್ಟಾರ್ಟ್, ಇ ಅಂದರೆ ಏನು, ಎಮ್ ಅಂದರೆ ಏನು, ಸಿ ಅಂದರೆ ಏನು? ಇ ಅಂದರೆ ಎನರ್ಜಿ, ಎಮ್ ಅಂದರೆ ಮಾಸ್, ಸಬ್ಸ್ಟೆನ್ಸ್, ಅದರ ಮೆಟೀರಿಯಲ್. ಆ ಮೆಟೀರಿಯಲ್ ಏನಿದೆ ಒಂದು ಸಬ್ಜೆಕ್ಟ್, ಅದರ ಒಂದು ಆಬ್ಜೆಕ್ಟ್ದು ಮಾಸ್ ಅಂದರೆ ಅದರದ್ದು ಮೆಟೀರಿಯಲ್ ಏನು, ಅದರ ಏನಾಗಿ ಅದರಲ್ಲಿ ಏನಿದೆ ಅಂತ ಅದನ್ನು ಮಾಸ್ ಅಂತೀವಿ, ಸಬ್ಸ್ಟೆನ್ಸ್. ಸಿ ಅಂದರೆ speed of light. Speed of light 300,000 kilometers per second. So ಇದು E equal to mc squared ಅಂದರೆ, ಸಿ ಅಂದರೆ ಸ್ಪೀಡ್ ಆಫ್ ಲೈಟು, ಎಮ್ ಅಂದರೆ ಮಾಸ್, ಇ ಅಂದರೆ ಎನರ್ಜಿ. ಇದರಲ್ಲಿ ಇ ಅಂದರೆ ಎನಿ ಎನರ್ಜಿ ಇರ್ಬೋದು, ಯಾವ ಎನರ್ಜಿ ಆದರೂ ಇರ್ಬೋದು. Like for example heat energy, kinetic energy, rotational energy, electric energy, electrostatic energy, any energy, pressure energy, any energy ಇದು ಅಪ್ಲೈ ಆಗುತ್ತೆ. ಈ formula applies to all energy. So ಈ ಈಕ್ವೇಷನ್ ಫೇಮಸ್ ಯಾವಾಗ ಆಗಿದ್ದು ಅಂದರೆ, ಆಟಮ್ ಬಾಂಬ್ನ ಡಿಸ್ಕವರ್ ಮಾಡಿದ್ರಲ್ಲ, ಆಟಮ್ ಬಾಂಬ್ ಡಿಸ್ಕವರ್ ಮಾಡಿದಾಗ ಆಟಮ್ ಬಂದ್ಬಿಟ್ಟು ತುಂಬ ಚಿಕ್ಕದು, ಆಟಮ್ ಸ್ಪ್ಲಿಟ್ ಮಾಡಿದ್ದಾರೆ. ಸ್ಪ್ಲಿಟ್ ಮಾಡಿದಾಗ ತುಂಬ ಎನರ್ಜಿ ರಿಲೀಸ್ ಆಗಿದೆ, ಅದಕ್ಕೆ ಅದನ್ನು ಆಟಮ್ ಬಾಂಬ್ ಅಂತೀವಿ. ಆಟಮ್ ಅಂದರೆ ಏನು? It is the smallest unit of material. ಆಟಮ್ಗಿಂತ ಚಿಕ್ಕದು ಪಾರ್ಟಿಕಲ್ಸ್ ಇದೆ, ಬಟ್ ಅದು ಇರ್ರೆಲೆವೆಂಟ್, ಇವಾಗ ಅದು ಬೇಕಾಗಿಲ್ಲ. ಬಟ್ ಸ್ಮಾಲೆಸ್ಟ್ ಯೂನಿಟ್ ಬಂದು ಒಂದು ಆಬ್ಜೆಕ್ಟ್ದು ಅದ್ರದ್ದು ಒಂದು ಆಟಮ್. ಸೊ ಆಟಮ್ ಸ್ಪ್ಲಿಟ್ ಮಾಡಿದಾಗ ಎಲ್ಲಿಂದ ಎನರ್ಜಿ ಬಂತು ಅಂದರೆ E equals mc squared explain ಮಾಡುತ್ತೆ. ಕಮ್ಮಿ ಮಾಸ್ ಇದ್ರೂ ಸಿ ತುಂಬ ದೊಡ್ಡದು ನೋಡಿ, 300,000 kilometers per second. So ಈ ಎನರ್ಜಿ ಸಣ್ಣ ಮಾಸ್ ಇದ್ರೂ ತುಂಬ ಎನರ್ಜಿ ರಿಲೀಸ್ ಆಗೋ ಸಾಧ್ಯತೆ ಇದೆ. ಅದರಿಂದ ಅದೊಂದು ಪ್ರೂಫ್ ಬಂದು ಆಟಮ್ ಬಾಂಬ್ ಅಂತ ಹೇಳಿ, ಈ ಆಟಮ್ ಬಾಂಬ್ನ they generally relate E equals mc ಸ್ಕ್ವೇರ್ನ atom ಬಾಂಬ್ಗೆ relate ಮಾಡ್ತಾರೆ ಜಾಸ್ತಿ. ಬಟ್ ನಾನು ನಿಮಗೆ ಈ ಈಕ್ವೇಷನ್ ಇನ್ನೊಂದು ಸೈಡ್ ಹೇಳ್ತೀನಿ, ಅದು ತುಂಬ ಇಂಟ್ರೆಸ್ಟಿಂಗ್, ಅದನ್ನು ನಾನು ನಿಮ್ಗೆ ಹೇಳ್ತೀನಿ.
ಇವಾಗ ನಮ್ಮ ಹತ್ರ ತಗೊಳ್ಳಿ, ಒಂದು ಸಣ್ಣ ಆಬ್ಜೆಕ್ಟ್ ಇದೆ, ಗೋಲ್ಡ್ ಅಂತ ಅಂದ್ಕೊಳ್ಳಿ. It's made of gold. ಒಂದು ಗೋಲ್ಡ್ ಆಬ್ಜೆಕ್ಟ್ ಇದೆ. ಇದೊಂದು ಮೀಟರ್ ಸ್ಕೇಲ್, ಇದೊಂದು ಸ್ಕೇಲ್ ಅಂತ ಅಂದ್ಕೊಳ್ಳಿ, ವೆಯ್ಟ್ ಮೀಟರ್. ಒಂದು ಆಬ್ಜೆಕ್ಟಲ್ಲಿ ಇಟ್ಟರೆ ಒಂದು ರೀಡಿಂಗ್ ಬರುತ್ತೆ, ಇಲ್ಲಿ ಏನೋ ರೀಡಿಂಗ್ ಬರುತ್ತೆ. ಇವಾಗ ಈ ಆಬ್ಜೆಕ್ಟು ಸ್ಟೇಷ್ನರಿ ಇಟ್ಬಿಟ್ಟು ಮೆಜರ್ ಮಾಡಿದ್ರೆ ಅಂದ್ಕೊಳ್ಳಿ 1 ಗ್ರಾಮ್ ಬಂತು ಅಂತ ಅಂದ್ಕೊಳ್ಳಿ. ವೆಯ್ಟ್ ಗೋಲ್ಡು ಅದ್ರ ಮೇಲೆ ಇಟ್ಟಾಗ 1 ಗ್ರಾಮ್ ಬಂದಿದೆ ಅಂತ ಅಂದ್ಕೊಳ್ಳಿ. E equals mc squared ಪ್ರಕಾರ ಈ ಗೋಲ್ಡ್ನ ನಾವು ತಿರುಗಿಸಿದ್ರೆ, ಆನ್ ಇಟ್ಸ್ ಆಕ್ಸಿಸ್ ತಿರುಗಿಸಿದ್ರೆ, ಅದಕ್ಕೆ ನಾವು ರೊಟೇಷ್ನಲ್ ಎನರ್ಜಿ ಆ್ಯಡ್ ಮಾಡಿದ್ದೀವಿ, ತಿರುಗುವಂಥ energy. So rotational energy add ಮಾಡಿದ್ರಿಂದ ಇದು 1 ಗ್ರಾಮ್ ಇರಲ್ಲ, it will be slightly more than 1 gram, greater than 1 gram, 1 point something 0 0 0 ಏನೋ ಒಂದು 1 ಅಂತ ಅಂದ್ಕೊಳ್ಳಿ. ತುಂಬ ಫಾಸ್ಟಾಗಿ ತಿರ್ಸ್ಬೇಕು, ಅದು ಮ್ಯಾಥಮೆಟಿಕ್ಸ್ಗೆಲ್ಲ ಹೋಗೋದು ಬೇಡ, ಬಟ್ ನಾವು ಬರೀ ಕಾನ್ಸೆಪ್ಟ್ಸ್ ಅರ್ಥ ಮಾಡ್ಕೊಳ್ಳೋಣ. ಈ ಈಕ್ವೇಷನ್ ಏನು ಹೇಳುತ್ತೆ ಅಂದರೆ, ನಮ್ಮ ಹತ್ರ ಒಂದು ಗೋಲ್ಡ್ ಇದೆ, ಒಂದು ಸಣ್ಣ ಗೋಲ್ಡ್ ಕಾಯಿನ್ ಇದೆ ಅಂತ ಅಂದ್ಕೊಳ್ಳೋಣ. ಅದನ್ನು ಮೀಟ್ರ್ ಮೇಲೆ ಇಟ್ಟಾಗ 1 ಗ್ರಾಮ್ ತೋರಿಸ್ತಾ ಇದೆ. ಬಟ್ ನಾವು E equals mc ಸ್ಕ್ವೇರ್ನ ಇದಕ್ಕೆ ಅಪ್ಲೈ ಮಾಡಿ ಇದನ್ನು ನಾವು ತಿರುಗಿಸಿದ್ರೆ, ಕಾಯಿನ್ ಈ ಥರ ತಿರುಗಿಸ್ತೀವಿ ಅಂದ್ಕೊಳ್ಳಿ ಆ್ಯಕ್ಸಿಸ್ ಮೇಲೆ, ಇದರದ್ದು ಆ್ಯಕ್ಸಿಸು, ಈ ಆ್ಯಕ್ಸಿಸ್ ಮೇಲೆ ಇದು ತಿರುಗ್ತು ಅನ್ಕೊಳ್ಳಿ. ತಿರುಗಿಸಿದ್ರೆ, ತುಂಬ ಹೈ ಸ್ಪೀಡಲ್ಲಿ ತಿರುಗಿಸಿದ್ರೆ ಸ್ಕೇಲ್ 1 ಗ್ರಾಮ್ ಇರಲ್ಲ, it will be greater than 1. ಅದು ಹೇಗೆ ಸಾಧ್ಯ? ಅದೇ E equals mc squared ಹೇಳೋದು. ಹೇಗೆ ಹೇಳುತ್ತೆ ಅಂದರೆ, ಒಂದು ಆಬ್ಜೆಕ್ಟ್ನಲ್ಲಿ ನೀವು ಅದನ್ನು ಎನರ್ಜಿ ಆ್ಯಡ್ ಮಾಡಿದ್ರೆ ಕಾನ್ಸಿಕ್ವೆಂಟ್ಲಿ ಅದರ ಮಾಸು ಜಾಸ್ತಿ ಆಗುತ್ತೆ, ಮಾಸ್ ಜಾಸ್ತಿ ಆಗುತ್ತೆ, ಇನರ್ಷಿಯಾ ಜಾಸ್ತಿ ಆಗುತ್ತೆ, ಅದರಿಂದ ಗ್ರಾವಿಟಿನೂ ಜಾಸ್ತಿ ಆಗುತ್ತೆ, without adding new gold. So ನಮ್ಮ ಹತ್ರ ಚಿನ್ನ ಇತ್ತು ಅಂದ್ಕೊಳ್ಳಿ, ನಾವು ಅದ್ರ ತೂಕ ಜಾಸ್ತಿ ಮಾಡಬೇಕು ಅಂದರೆ ಈ ಈಕ್ವೇಷನ್ ಏನು ಹೇಳುತ್ತೆ ಅಂದರೆ, ಅದನ್ನು ಜೋರಾಗಿ ತಿರುಗಿಸಿ ತೂಕ ಜಾಸ್ತಿ ಆಯಿತು, ಮಾಸ್ ಜಾಸ್ತಿ ಆಗುತ್ತೆ ಅಂತ. ಸೊ ಅದೊಂದು ಈ ಸೈಡ್ ಈ ಟೈಪ್ ಆಫ್ ಇಂಟರ್ಪ್ರಿಟೇಷನ್ ನೀವು ಎಲ್ಲೂ ಕೇಳಿರಲ್ಲ. ಇದು ಈ ಸೈಡ್ ಆಫ್ the equation ನಾನು ನಿಮಗೆ ಹೇಳೋಣ ಅಂತ ಈ ವಿಡಿಯೋನ ನಾವು ಮಾಡಿದ್ದೀವಿ. ಸೊ that you can, ನೀವು ಇದನ್ನು ಗೂಗಲ್ ಮಾಡ್ಬೋದು. ಏನಂತ ಗೂಗಲ್ ಮಾಡ್ತೀರಾ ಅಂದರೆ, ಒಂದು ಆಬ್ಜೆಕ್ಟ್ಗೆ 25,000 kilowatt hours of energy ಅದಕ್ಕೆ ಕೊಟ್ಟರೆ, ಎನಿ ಆಬ್ಜೆಕ್ಟ್ಗೆ 25 kilowatt hours of energy ಕೊಟ್ಟರೆ ಅದ್ರದ್ದು mass will increase by 1 microgram. 1 microgram ಅಂದರೆ ಏನು? 1 ಗ್ರಾಮ್ನ ತಗೊಳ್ಳಿ, ಅದನ್ನು 1000 ಪೀಸಸ್ ಕಟ್ ಮಾಡಿ, ಆವಾಗ 1 ಪೀಸ್ ಉಳಿತಲ್ಲ, 1000 ಪೀಸಸಲ್ಲಿ ಈಚ್ ಪೀಸ್, ಆ ಒಂದು ಪೀಸ್ನ ಮೈಕ್ರೋಗ್ರಾಮ್ ಅಂತ ಅಂತೀವಿ. ಸೊ ಈ ಇಕ್ವೇಷನ್ ಏನು ಹೇಳುತ್ತೆ ಅಂದರೆ, 25 kilowatt hours ಒಂದು ಆಬ್ಜೆಕ್ಟ್ಗೆ 25 kilowatt hours of energy add ಮಾಡಿದ್ರೆ ಅದ್ರದ್ದು mass will increase by 1 microgram without adding new material. Material add ಮಾಡಬೇಕಲ್ಲ, ಹಂಗೇನೆ ಅದ್ರ ತೂಕ ಜಾಸ್ತಿ ಆಗೋಗುತ್ತೆ. ಇದಕ್ಕೆ ಎಕ್ಸ್ಪೆರಿಮೆಂಟ್ ಇದೆಯಾ? Has anybody proved? ಒಂದು ಚಿನ್ನ ತಗೊಂಡು ಅದನ್ನು ಜೋರಾಗಿ ತಿರ್ಸಿದ್ರೆ ಅದರ ತೂಕ ಜಾಸ್ತಿ ಆಗುತ್ತಾ ಅಂತ ಮೆಜರ್ ಮಾಡಿದಾರಾ? ಯಾರೂ ಮಾಡಿಲ್ಲ. ಆಮೇಲೆ ಈ ಥರ 25 kilowatt hours of energy ಕೊಡೋದು. ಇವಾಗ 25 kilowatt hours of energy ಅಂದರೆ ಏನು? ಒಂದು 100 what bulb 10 hours ಅದು ಫಂಕ್ಷನ್ ಮಾಡಿದ್ರೆ ಅದು 25 kilowatt hours consume ಮಾಡಿರುತ್ತೆ ಎನರ್ಜಿ. ಸೊ ಒಂದು ಆಬ್ಜೆಕ್ಟ್ಗೆ 25 kilowatt hours of any energy ಕೊಟ್ಟರೆ ಅದ್ರದ್ದು ತೂಕ will increase by 1 microgram. But ಈ ಎಕ್ಸ್ಪೆರಿಮೆಂಟ್ ಯಾರೂ ಪರ್ಫಾರ್ಮ್ ಮಾಡಿಲ್ಲ, ಇದ್ರ ಬಗ್ಗೆ ಜಾಸ್ತಿ ಜನರಿಗೆ ಗೊತ್ತೂ ಇಲ್ಲ. ಸೊ ನಾನು ಈ ವಿಡಿಯೋನಲ್ಲಿ ಈ ಒಂದು aspect of E equals mc square ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡಿದೆ. I hope ನಿಮಗೆ ಇದು ಇಂಟ್ರೆಸ್ಟಿಂಗ್ ಅನಿಸ್ತು ಅಂತ. ಆಮೇಲೆ ಗೂಗಲ್ ಮಾಡಿ, ದಯವಿಟ್ಟು ಇದನ್ನ ಹೋಗಿ ನೋಡಿ. 25 kilowatt hours of energy add ಮಾಡಿದ್ರೆ ವಿತೌಟ್ ಆ್ಯಡಿಂಗ್ ನ್ಯೂ ಮೆಟೀರಿಯಲ್ ಅದ್ರದ್ದು ತೂಕ ಜಾಸ್ತಿ ಆಗುತ್ತೆ, ಮಾಸ್ ಜಾಸ್ತಿ ಆಗುತ್ತೆ. ಆಮೇಲೆ ನೀವು ಕಾಮೆಂಟ್ಸಲ್ಲಿ ಬೇಗನೆ ತಿಳಿಸ್ಬೋದು ನಿಮ್ಗೆ ಅದು ಸಿಕ್ತೋ ಇಲ್ಲೋ ಅಂತ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. Thank you, thank you for watching.